Hi friends, Oneindia Kannada defence updates ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಬ್ಯಾಂಕುಗಳು, ಕಂಪನಿಗಳು ಸೇರಿದಂತೆ ಮುಂತಾದ ಕಡೆಗಳಲ್ಲಿ ಸೈಬರ್ ದಾಳಿ, ಹ್ಯಾಕಿಂಗ್ ಕೇಳಿದ್ದೀವಿ. ಆದರೆ ಇದೀಗ ಪ್ರಧಾನಿ ನರೇಂದ್ರ ಮೋದಿಯವರ ಕಚೇರಿಯ ಮೇಲೆ ಹ್ಯಾಕರ್ಸ್ಗಳಿಂದ ದಾಳಿ ನಡೆದಿದೆ ಎಂಬ ಮಾಹಿತಿ ಬಹಿರಂಗವಾಗಿದೆ. ಭಾರತದ ಸರ್ಕಾರಿ ಕಚೇರಿಗಳು, ಸೇನಾ ಕಚೇರಿಗಳನ್ನು ಗುರಿಯಾಗಿಸಿ ಸದಾ ದಾಳಿ ನಡೆಸುವಂತಹ China ಸರ್ಕಾರದ ಬೆಂಬಲಿತ ಹ್ಯಾಕರ್ಗಳು ಇದೀಗ ಸ್ವತಃ ಪ್ರಧಾನಿ ನರೇಂದ್ರ ಮೋದಿಯವರ ಕಚೇರಿಯನ್ನ ಗುರಿಯಾಗಿಸಿಕೊಂಡಿವೆ. ಇದರೊಂದಿಗೆ ಖಾಸಗಿ ವಲಯದ ರಿಲಯನ್ಸ್, ಏರ್ India ಸಂಸ್ಥೆಗಳನ್ನು ಗುರಿಯಾಗಿಸಿ ಹ್ಯಾಕರ್ಸ್ ದಾಳಿ ನಡೆಸಿದ್ದಾರೆ ಅಂತ ತಿಳಿದು ಬಂದಿದೆ. ಈ ದಾಳಿ ಕುರಿತು PMO ಇಲ್ಲವೇ ಖಾಸಗಿ ವಲಯದ ಕಂಪನಿಗಳಾಗಲಿ ಪ್ರತಿಕ್ರಿಯೆ ನೀಡಿಲ್ಲ. ಬದಲಾಗಿ ಹ್ಯಾಕ್ ಮಾಡಿದ ಮಾಹಿತಿ ಸೋರಿಕೆ ಆದ ಬಳಿಕ ವಿಷಯ ಗೊತ್ತಾಗಿದೆ ಅಂತ ಆಂಗ್ಲ ವೆಬ್ಸೈಟ್ ಒಂದು ವರದಿ ಮಾಡಿದೆ. ಇದನ್ನ ಗಂಭೀರವಾಗಿ ಪರಿಗಣಿಸಿರುವಂತಹ China ಸರ್ಕಾರವು ತನಿಖೆಗೆ ಆದೇಶಿಸಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಭಾರತದ ದತ್ತಾಂಶ ಚೀನಾಗೆ ಯಾಕೆ? China ಸಾರ್ವಜನಿಕ ಭದ್ರತಾ ಸಚಿವಾಲಯವು ಐಸೂನ್ ಎಂಬ ಸೈಬರ್ ಸೆಕ್ಯುರಿಟಿ ಕಂಪನಿಯ ಸೇವೆಯನ್ನು ಗುತ್ತಿಗೆ ಪಡೆದುಕೊಂಡಿದೆ. ಈ ಐಸೂನ್ ತಂತ್ರಜ್ಞರು ಭಾರತ ಸರ್ಕಾರಕ್ಕೆ ಸಂಬಂಧಿಸಿದ ವಿವಿಧ ದತ್ತಾಂಶಗಳನ್ನ ಹ್ಯಾಕ್ ಮಾಡಿ China ಸರ್ಕಾರಕ್ಕೆ ಒದಗಿಸಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹೀಗೆ ಹ್ಯಾಕ್ ಮಾಡಲಾದ ಭಾರೀ ಪ್ರಮಾಣದ ಮಾಹಿತಿಗಳನ್ನ ಇದೀಗ GitHub ಎಂಬ ಡೆವಲಪರ್ ಪ್ಲಾಟ್ಫಾರ್ಮ್ನಲ್ಲಿ ಅನಾಮಧೇಯ ಹ್ಯಾಕರ್ಗಳು ಹ್ಯಾಕ್ ಮಾಡಿ ಸೋರಿಕೆ ಮಾಡಿದ್ದಾರೆ. ಇದು China ಸರ್ಕಾರವನ್ನೇ ಬೆಚ್ಚಿ ಬೀಳಿಸಿದೆ. ಹೀಗಾಗಿ ಇವನ್ನ ಸೋರಿಕೆ ಮಾಡಿದವರು ಯಾರು ಅಂತ China ಪೊಲೀಸರು ಹಾಗೂ ಐಸೂನ್ ಯಾವ ದತ್ತಾಂಶ ಸೋರಿಕೆ ಆಗಿದೆ ಅಂತ ತನಿಖೆ ಆರಂಭಿಸಿವೆ. ಇನ್ನು ಮಹತ್ವದ ಮಾಹಿತಿಗಳಿರುವಂತಹ PMO ಹ್ಯಾಕ್ ಹೌದು, ಪ್ರಧಾನಮಂತ್ರಿ ಕಚೇರಿ, ಹಣಕಾಸು ಸಚಿವಾಲಯ, ವಿದೇಶಾಂಗ ಸಚಿವಾಲಯ, ಆಂತರಿಕ ಸಚಿವಾಲಯ, ಅಂದ್ರೆ ಬಹುಶಃ ಗೃಹ ಸಚಿವಾಲಯ, ಇದರ ಮಾಹಿತಿಗಳು ಇದರಲ್ಲಿವೆ. ಎರಡ್ ಸಾವಿರದ ಇಪ್ಪತ್ತೊಂದರ ಮಾಹಿತಿಗಳು ಇವಾಗಿವೆ. ಹೀಗಾಗಿ ಭಾರತ China ನಡುವಿನ ಗಲ್ವಾನ್ ಸಂಘರ್ಷದ ಅವಧಿಯ ದತ್ತಾಂಶ ಇವಾಗಿರಬಹುದು ಅಂತ ಹೇಳಲಾಗ್ತಾ ಇದೆ. ಇನ್ನು ರಿಲಯನ್ಸ್ ಹಾಗೂ ಏರ್ India ದತ್ತಾಂಶಗಳು ಇವೆ. ವಿದೇಶಿಗಳ ದತ್ತಾಂಶವೂ ಸೋರಿಕೆ. ಹೌದು, Pakistan, Nepal, Myanmar, Mongolia, Malaysia, Afghanistan, France, Thailand, Kazakhstan, Turkey, Cambodia ಹಾಗೂ ಫಿಲಿಪೀನ್ಸ್ ದತ್ತಾಂಶಗಳು ಸೋರಿಕೆ ಪಟ್ಟಿಯಲ್ಲಿವೆ. ಈ ಬಗ್ಗೆ ಭಾರತ ಸದ್ಯ ಯಾವ ಪ್ರತಿಕ್ರಿಯೆ ಮಾಹಿತಿಯನ್ನ ನೀಡಿಲ್ಲ. ಆದರೆ China ಬೆಂಬಲಿತ ದಾಳಿ ನಡೆಸಿರಬಹುದು ಎಂಬ ಮಾಹಿತಿ ಕೇಳಿಬಂದಿದೆ. ಇರಾನಿನ ಸೈನಿಕರು Pakistan ವನ್ನ ಪ್ರವೇಶಿಸಿ ಅನೇಕ ಭಯೋತ್ಪಾದಕರನ್ನ ಕೊಂದಿದ್ದಾರೆ. Pakistan ದ ಭೂಪ್ರದೇಶದಲ್ಲಿ ಜೈಷ್ ಅಲ್ ಅದ್ಲ್ ಭಯೋತ್ಪಾದಕ ಗುಂಪಿನ ಕಮಾಂಡರ್ ಇಸ್ಮಾಯಿಲ್ ಶಬಕ್ಷ್ ಮತ್ತು ಅವರ ಕೆಲವು ಸಹಚರರನ್ನ ಇರಾನ್ ಪಡೆಗಳು ಕೊಂದಿವೆ ಅಂತ ಸರ್ಕಾರಿ ಮಾಧ್ಯಮಗಳನ್ನು ಉಲ್ಲೇಖಿಸಿ ಇರಾನ್ ಇಂಟರ್ನ್ಯಾಷನಲ್ ವರದಿ ಮಾಡಿದೆ. ಇನ್ನು ಮಾಧ್ಯಮಗಳ ವರದಿಯ ಪ್ರಕಾರ ಜೈಷ್ ಅಲ್ ಅದ್ಲನ ಇರಾನ್ ಭಯೋತ್ಪಾದಕ ಸಂಘಟನೆ ಅಂತ ಘೋಷಿಸಿದೆ. ಇರಾನ್ ಆಗ್ನೇಯ ಪ್ರಾಂತ್ಯವಾದ ಸಿಸ್ತಾನ್ ಬಲೂಚಿಸ್ತಾನದಲ್ಲಿ ನೆಲೆಗೊಂಡಿರುವಂತಹ ಸುನ್ನಿ ಉಗ್ರಗಾಮಿ ಗುಂಪು ಇದಾಗಿದೆ. ಕಳೆದ ಕೆಲವು ವರ್ಷಗಳಲ್ಲಿ ಜೈಷ್ ಅಲ್ ಅದ್ಲ್ ಇರಾನಿನ ಭದ್ರತಾ ಪಡೆಗಳ ಮೇಲೆ ಹಲವಾರು ದಾಳಿಗಳನ್ನು ನಡೆಸಿದೆ. ಡಿಸೆಂಬರ್ನಲ್ಲಿ ಸಿಸ್ತಾನ್ ಬಲೂಚಿಸ್ತಾನದ ಪೊಲೀಸ್ ಠಾಣೆಯ ಮೇಲೆ ನಡೆದಂತಹ ದಾಳಿಯ ಜವಾಬ್ದಾರಿಯನ್ನ ಜೈಷ್ ಅಲ್ ಅದ್ಲು ವಹಿಸಿಕೊಂಡಿದೆ ಅಂತ ಅಲ್ ಅರೇಬಿಯಾ ವರದಿ ಮಾಡಿದೆ. ಇರಾನ್ ಮತ್ತು Pakistan ಪರಸ್ಪರ ಪ್ರದೇಶಗಳ ಮೇಲೆ ಕ್ಷಿಪಣಿಗಳಿಂದ ದಾಳಿ ನಡೆಸ್ತಾ ಇವೆ. ಇದರಲ್ಲಿ ಅನೇಕ ಭಯೋತ್ಪಾದಕರು ಕೊಲ್ಲಲ್ಪಟ್ಟಿದ್ದಾರೆ. ಕಳೆದ ತಿಂಗಳು ಉಭಯ ದೇಶಗಳು ಭದ್ರತಾ ಸಹಕಾರವನ್ನು ವಿಸ್ತರಿಸಲು ಪರಸ್ಪರ ಒಪ್ಪಿಕೊಂಡಿವೆ. ಇನ್ನು ಸ್ನೇಹಿತರೆ, Pakistan ದಲ್ಲಿ ಅಲ್ಲಿನ ಸಮಸ್ಯೆ ಹಾಸಿ ಹೊತ್ಕೊಳ್ಳುವಷ್ಟು ಇದೆ. ಆ ದೇಶದಲ್ಲಿ ಆಹಾರಕ್ಕೆ ಒದ್ದಾಟ ನಡೆಸ್ತಾ ಇದ್ದಾರೆ. ಬಡತನ ಆಗಿರಬಹುದು, ಅನಕ್ಷರಸ್ಥತೆ ಆಗಿರಬಹುದು, ಒಂದ್ ರೀತಿಯಲ್ಲಿ ಅಲ್ಲಿ ತಾಂಡವವಾಡ್ತಾ ಇದೆ. ಇದರೊಂದಿಗೆ ಅಲ್ಲಿನ ರಾಜಕೀಯ ಪರಿಸ್ಥಿತಿ ಹಾಗೆ ಅಲ್ಲಿನ ಸೇನೆ, ಇದ್ರ ಬಗ್ಗೆ ನಾವು ನಮ್ಮ ಈ ಹಿಂದಿನ ಅನೇಕ ವರದಿಗಳಲ್ಲಿ ಹೇಳ್ತಾನೆ ಇದ್ದೀವಿ. Pakistan ದಲ್ಲಿ ಎಲೆಕ್ಷನ್ ನಡೆದು, ಸಾರ್ವತ್ರಿಕ ಚುನಾವಣೆ ನಡೆದು, ಅಂದ್ರೆ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆದು ಎರಡು ವಾರಗಳ ಮೇಲಾಯ್ತು. ಇನ್ನೂ ಕೂಡ ಅಲ್ಲಿ ಸರಿಯಾದ ಸರ್ಕಾರವನ್ನ ರಚನೆ ಮಾಡ್ಲಿಕ್ಕಾಗ್ಲಿಲ್ಲ. ಮೈತ್ರಿ ಸರ್ಕಾರ ಬರುತ್ತೆ ಅಥವಾ ಯಾರಾದ್ರೂ ಒಬ್ರು ಅಧಿಕಾರವನ್ನ ವಹಿಸ್ಕೊಳ್ತಾರೆ, ಹೀಗೆ ಅನೇಕ ವಾದ ವಿವಾದಗಳು ನಡೀತಾ ಇದೆ. ಆದ್ರೆ ಸರಿಯಾದ ಸರ್ಕಾರವನ್ನ ತರಲಿಕ್ಕೆ ಆ ದೇಶಕ್ಕೆ ಇನ್ನೂ ಆಗ್ತಾ ಇಲ್ಲ. ಇದರ ಜೊತೆಗೆ ಅಲ್ಲಿನ ಜನರಿಗೆ ಸರ್ಕಾರ ರಚನೆ ಆದ್ಮೇಲೂ ಕೂಡ ನೆಮ್ಮದಿಯಿಂದ ನಾವು ಜೀವನವನ್ನು ನಡೆಸ್ತೇವೆ ಅನ್ನುವಂತಹ ಯಾವುದೇ ನಂಬಿಕೆ ಇಲ್ಲ. ಯಾಕಂದ್ರೆ ಯಾವುದೇ ಸಮಯದಲ್ಲಿ ಅಲ್ಲಿ ಬೆಂಕಿ ಹತ್ಕೊಳ್ಬಹುದು, ಹಿಂಸಾಚಾರ ಭುಗಿಲೇಳುವಂತಹ ಭಯದಲ್ಲಿಯೇ ಅಲ್ಲಿನ ಜನರು ವಾಸಿಸ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ಇದೀಗ ಇರಾನ್ ಅಲ್ಲಿ ವಾಸಿಸ್ತಾ ಇರುವ, ಅಂದ್ರೆ Pakistan ದಲ್ಲಿ ವಾಸಿಸ್ತಾ ಇರುವಂತಹ ಉಗ್ರರನ್ನ ಗುರಿಯಾಗಿಸಿಕೊಂಡು ದಾಳಿ ನಡೆಸ್ತಾ ಇದೆ. ಈ ದಾಳಿಯಲ್ಲಿ ಕೇವಲ ಉಗ್ರರು ಮಾತ್ರ ಸಾಯ್ತಾರೆ, ಅಲ್ಲಿನ ಸಾಮಾನ್ಯ ಜನರಿಗೆ ಏನೂ ಗೊತ್ತಿರದಂತಹ ಸಾಮಾನ್ಯ ಜನರಿಗೆ ಏನೂ ಸಮಸ್ಯೆ ಆಗದೇ ಇರುತ್ತೆ ಅನ್ನುವಂತಹ ಯಾವುದೇ ನಂಬಿಕೆ ಇಲ್ಲ. ಹೀಗಾಗಿ Pakistan ಒಂದು ರೀತಿಯಲ್ಲಿ ನಾವು ಯಾವಾಗ್ಲೂ ಹೇಳುವಂತೆ ಒಂದು ನರಕ, ಈ ಭೂಮಿಯಲ್ಲಿ ಇರುವಂತಹ ನರಕವೇ ಈ Pakistan ಅನ್ನುವಂತೆ ಭಾಸವಾಗುತ್ತೆ.
सत्तर सत्तर अस्सी अस्सी हज़ार की लीड से जीत रहे थे, हमने उनको हरवाया है और उनके ऊपर जाली मोहरें लगा के सबको हरवाया है।
Pakistan ದ ಚುನಾವಣೆ ಮಹಾಯುದ್ಧದ ರೀತಿ ಕಗ್ಗಂಟಾಗಿದೆ. ಕೇವಲ ಒಂದು ಚುನಾವಣೆ ನಡೆಸಲು ಕೂಡ ತಾಕತ್ ಇಲ್ಲದ ಈ ದೇಶದಲ್ಲಿ ಇದೀಗ ಸಾರ್ವತ್ರಿಕ ಚುನಾವಣೆಯ ವೇಳೆ ಭಾರೀ ದೊಡ್ಡ ಅಕ್ರಮ ನಡೆದಿದೆ ಎನ್ನುವಂತಹ ಆರೋಪ ಕೇಳಿಬಂದಿದೆ. ಈ ಆರೋಪದ ಬಳಿಕ Pakistan ದ ಮಾನ ಪ್ರಪಂಚದ ಮೂಲೆ ಮೂಲೆಯಲ್ಲೂ ಹರಾಜಾಗ್ತಾ ಇದೆ. ಹೀಗೆ ಬೀದಿ ಬದಿಯಲ್ಲಿ ಹೋದ ಮಾನ ಉಳಿಸಿಕೊಳ್ಳಲು ಪಾಕ್ ಸರ್ಕಾರ ಕಠಿಣ ಕ್ರಮವನ್ನು ಕೈಗೊಂಡಿದೆ. ಚುನಾವಣೆಯಲ್ಲಿ ಅಕ್ರಮ ನಡೆದಿದೆ ಎಂಬ ಪಾಕ್ ಅಧಿಕಾರಿಯೊಬ್ಬರ ಆರೋಪದ ಬಗ್ಗೆ ತನಿಖೆಯನ್ನು ನಡೆಸಲು Pakistan ಚುನಾವಣಾ ಆಯೋಗ ಉನ್ನತ ಮಟ್ಟದ ಸಮಿತಿಯನ್ನು ರಚಿಸಿದೆ. Pakistan ದ ಚುನಾವಣೆಯಲ್ಲಿ ದೊಡ್ಡ ಅಕ್ರಮ ನಡೆದಿದೆ ಎಂಬ ಆರೋಪವನ್ನ ಇತ್ತೀಚೆಗೆ ಪಾಕ್ ಚುನಾವಣೆ ಅಧಿಕಾರಿಯೊಬ್ಬರು ಮಾಡಿದ್ರು. ಈ ಆರೋಪದ ನಂತರ Pakistan ದ ಪ್ರಜಾಪ್ರಭುತ್ವ ಬಗ್ಗೆ, ಪಾಕ್ನ ಚುನಾವಣಾ ವ್ಯವಸ್ಥೆ ಬಗ್ಗೆ ದೊಡ್ಡ ಅನುಮಾನ ಮೂಡಿದೆ. ಹೀಗಾಗಿ ಡ್ಯಾಮೇಜ್ ಸರಿ ಮಾಡಿಕೊಳ್ಳಲು Pakistan ಸರ್ಕಾರ ತಿಪ್ಪೆ ಸಾರಿಸಲು ಮುಂದಾಗಿದೆ. ಎರಡು ವಾರದ ಹಿಂದೆ ಸಂಸತ್ ಚುನಾವಣೆ ನಡೆದಿತ್ತು. Pakistan ದಲ್ಲಿ ಯಾರಿಗೂ ಕೂಡ ಬಹುಮತ ಸಿಕ್ಕಿಲ್ಲ. ಹೀಗಾಗಿ ಅತಂತ್ರ ಪರಿಸ್ಥಿತಿ ಈಗ ಸೃಷ್ಟಿಯಾಗಿದ್ದು, ಹೀಗಿದ್ದಾಗ ಅಲ್ಲಿ ಮಾಜಿ ಕ್ರಿಕೆಟಿಗ Imran Khan ಹೊರತು ಸರ್ಕಾರ ರಚನೆ ಮಾಡಲು ಇಮ್ರಾನ್ ಶತ್ರುಗಳೆಲ್ಲ ಪ್ಲಾನ್ ಮಾಡಿದ್ದಾರೆ. ಇದೇ ಸಮಯದಲ್ಲಿ Pakistan ಚುನಾವಣಾ ಆಯೋಗ ಮುಖ್ಯ ಆಯುಕ್ತರು ಹಾಗೆ ಮುಖ್ಯ ನ್ಯಾಯಮೂರ್ತಿ ಪಾಕ್ ಸಾರ್ವತ್ರಿಕ ಚುನಾವಣೆಯಲ್ಲಿ ಅಕ್ರಮಕ್ಕೆ ಬೆಂಬಲ ನೀಡಿದ್ರು. Pakistan ಚುನಾವಣೆಯಲ್ಲಿ ಭಾರಿ ಅಕ್ರಮ ನಡೆದಿದೆ ಅಂತ Pakistan ಅಧಿಕಾರಿ ಆರೋಪವನ್ನ ಮಾಡಿದ್ರು. ಈಗ ತನಿಖೆಗೆ ಖಡಕ್ ಆದೇಶವನ್ನು ನೀಡಿದೆ ಪಾಕ್ನ ಹಂಗಾಮಿ ಸರ್ಕಾರ. ಆರೋಪ ಮಾಡಿದ್ದು ಯಾರ್ ಗೊತ್ತಾ? ರಾವಲ್ಪಿಂಡಿ ಮಾಜಿ ಆಯುಕ್ತ ಲಿಯಾಖತ್ ಅಲಿ ಚತ್ತಾ ಅಕ್ರಮ ನಡೆದ ಆರೋಪವನ್ನ ಮಾಡಿದ್ರು. ಇದೀಗ ಈ ಬಗ್ಗೆ ಗಂಭೀರ ತನಿಖೆಗೆ Pakistan ಚುನಾವಣೆ ಆಯೋಗ ಮುಂದಾಗಿದೆ. ಈ ಜಂಟಿ ತನಿಖಾ ತಂಡದಲ್ಲಿ Pakistan ದ ಗುಪ್ತಚರ ಸಂಸ್ಥೆ ಐಎಸ್ಐ ಜೊತೆಗೆ ಇಂಟೆಲಿಜೆನ್ಸ್ ಬ್ಯೂರೋ ಐಬಿ, ರಾಷ್ಟ್ರೀಯ ದತ್ತಾಂಶ ಮತ್ತು ನೋಂದಣಿ ಪ್ರಾಧಿಕಾರ, Pakistan ದೂರಸಂಪರ್ಕ ಪ್ರಾಧಿಕಾರ ಇವೆಲ್ಲವೂ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಈ ಸಮಿತಿ ಈಗ ಹದಿನೈದು ದಿನದ ಒಳಗೆ ವರದಿಯನ್ನು ಸಲ್ಲಿಸಬೇಕು ಅಂತ Pakistan ದ ಉಸ್ತುವಾರಿ ಸರ್ಕಾರ ಖಡಕ್ ಸೂಚನೆಯನ್ನ ಕೂಡ ಕೊಟ್ಟಿದೆ. ಇನ್ನು ಟ್ವಿಟರ್ ಬ್ಯಾನ್ ಮಾಡಿದ Pakistan. ಇಷ್ಟೆಲ್ಲದರ ನಡುವೆ Pakistan ಪರಿಸ್ಥಿತಿ ನಿಭಾಯಿಸೋದು ಅಲ್ಲಿನ ಭದ್ರತಾ ಪಡೆಗಳಿಗೆ ದೊಡ್ಡ ಸವಾಲಾಗಿದೆ. Pakistan ದಲ್ಲಿ ಇದೀಗ ಸಾಮಾಜಿಕ ಜಾಲತಾಣದ ವೇದಿಕೆ ಎಕ್ಸ್ ಅಂದ್ರೆ ಈ ಹಿಂದಿನ ಟ್ವಿಟರ್ ಅನ್ನ ಬ್ಯಾನ್ ಮಾಡಲಾಗಿದೆ. ಹೀಗೆ ಬ್ಯಾನ್ ಮಾಡಿದ ನಂತರವೂ ಪರಿಸ್ಥಿತಿ ಹಿಡಿತಕ್ಕೆ ಬಂದಿಲ್ಲ. ಹೀಗಾಗಿ ಈಗಲೂ ಬಳಕೆದಾರರಿಗೆ Pakistan ದಲ್ಲಿ ಟ್ವಿಟರ್ ಓಪನ್ ಆಗ್ತಾ ಇಲ್ಲ. ಇದರ ಜೊತೆಗೆ ಅನೇಕ ಪ್ರದೇಶದಲ್ಲಿ ಇಂಟರ್ನೆಟ್ ಕೂಡ ಸಿಗ್ತಾ ಇಲ್ಲ.
सत्तर सत्तर अस्सी अस्सी हजार की लीड से जीत रहे थे, हमने उनको हरवाया है और उनके ऊपर जाली मोहरें लगा के सबको हरवाया है।
कमिश्नर साहब, जब ये जाली मोहरें लग रही थी उस वक्त आपने किसी से कहा कि ये सब कुछ हो रहा है, गलत हो रहा है, इसको रोका जाए?
क्या क्या इंतखाबी इंतखाबी धांधली?
देखिए, मैं ये सारी इस गलत कारी की जिम्मेदारी अपने ऊपर ले रहा हूं और साथ आपको बता रहा हूं कि जो चीफ इलेक्शन कमिश्नर है, जो चीफ जस्टिस है, वो भी इस काम में पूरे शरीक है।
कमिश्नर साहब, आपका बहुत बड़ा कमिश्नर साहब
तो किसके कहने पे सब कुछ होता रहा? ये इतना सब कुछ हुआ, आखिर किसके कहने पे होता रहा? आप क्यों प्रेशर में थे?
आपके ऊपर कोई दबाव था, किसने ऐसा किया?
मेरे ऊपर कोई दबाव नहीं है। मेरे बाप दादा भी अंग्रेजों के खिलाफ और सिखों के खिलाफ जंगें करते रहे हैं, लड़ते रहे हैं ये मुल्क बनाने के लिए। अब मैं इस मुल्क को तोड़ने का हिस्सा नहीं बन सकता।
कमिश्नर साहब, आपने रावलपिंडी की बहुत बड़ी खिदमत की है, आपने बड़े बड़े मेगा प्रोजेक्ट में चौबीस घंटे काम किया है।
ये ये बताइएगा, ये ये ये
ये बताइएगा कि आपको कमिश्नर चीफ इलेक्शन कमीशन दबाव में ला रहा था कि ये करें सारे काम, लोग जीतों को आपने हराया, आपको नींद कैसे आती रही, किस तरह आपका जमीर जाग गया?
देखिए, मैंने रावलपिंडी के लिए चौदह चौदह सोलह सोलह घंटे काम किया है। मैंने यहाँ रिंग रोड बनाया है, ददोचा डैम बनाया है, होली फैमिली हॉस्पिटल बनाया है, जिमखाना बनाया है, मैंने लारी अड्डे बनाए हैं, मजदूरों के लिए सेंटर बनाए हैं, मंशियात के अड्डे सेंटर बनाए हैं। सब कुछ मैं अपने मुल्क की बेहतरी के लिए करता रहूं, लेकिन आखिर पे मैंने जो इस मुल्क के पेट में छुरा घोंपा है, मुझे वो सोने नहीं देता।
कमिश्नर कमिश्नर साहब,
मैं ये सुकून की मौत
एक मिनट, बात करने
ये ये
मरना चाहता हूं।
दो, बात करने दो,
ये ये बताइए।
मैं जो जो मैंने जुल्म किया है, मुझे उसकी सजा मिलनी चाहिए और बाकी भी इस जुल्म में जो लोग शामिल हैं उनको भी सजा
बात करने दो। क्या पुलिस भी शामिल है?
सर,
मिलनी चाहिए।
पुलिस भी शामिल है?
उनके नाम बताएंगे जो लोग आपके साथ यहाँ पर थे?
पुलिस भी।
Russia ವರ್ಸಸ್ Ukraine ಯುದ್ಧ ಪರಿಣಾಮ ಹೇಗಿದೆ ಅಂತ ಅಂದ್ರೆ, ಪ್ರಪಂಚ ಈಗಾಗಲೇ ಎರಡು ಭಾಗವಾಗಿದ್ದು ಮನುಷ್ಯನ ವಿನಾಶಕ್ಕೆ ಮುನ್ನುಡಿ ಬರೆಯಲಾಗಿದೆ. ಕೆಲ ದೇಶಗಳು Russia ಪರ ನಿಂತರೆ ಹಲವು ದೇಶಗಳು ಅಮೆರಿಕ ಜೊತೆ ಸೇರಿವೆ. ಹೀಗೆ ಎರಡೂ ಬಣಗಳ ನಡುವೆ ಕಿತ್ತಾಟ ಜೋರಾಗಿದ್ದು ಭಯ ಹುಟ್ಟಿಸ್ತಾ ಇದೆ. ಎಲ್ಲ ಬೆಳವಣಿಗೆ ನಡುವೆಯೇ Russia ವರ್ಸಸ್ Ukraine ಯುದ್ಧ ಈಗ ಬರೋಬ್ಬರಿ ಎರಡು ವರ್ಷ ಪೂರೈಸಿ ಇದೀಗ ಮೂರನೇ ವರ್ಷಕ್ಕೆ ಎಂಟ್ರಿ ಕೊಟ್ಟಿದೆ. ಅದು ಎರಡು ಸಾವಿರದ ಇಪ್ಪತ್ತೆರಡರ ಫೆಬ್ರವರಿ ಇಪ್ಪತ್ತು ಅಂದು ಇಡೀ ಜಗತ್ತು ಕನಸು ಮನಸ್ಸಿನಲ್ಲೂ ಅಂದುಕೊಳ್ಳದ ಘಟನೆ ನಡೆದು ಹೋಗಿತ್ತು. ಅಂದು Russia ಅಧ್ಯಕ್ಷ Vladimir Putin ಅಮೆರಿಕ ಹಾಗೂ ಅದರ ಮಿತ್ರ ದೇಶಗಳ ನ್ಯಾಟೋ ಒಕ್ಕೂಟಕ್ಕೆ ಸರಿಯಾದ ಪೆಟ್ಟನ್ನು ಕೊಡಲು ಯುದ್ಧವನ್ನೇ ಘೋಷಣೆ ಮಾಡಿದ್ರು. Ukraine ಕೂಡ ನ್ಯಾಟೋ ಒಕ್ಕೂಟ ಸೇರ್ತಾ ಇದೆ ಅಂತ ಆರೋಪವನ್ನ ಮಾಡಿದ್ದ Russia ಅಧ್ಯಕ್ಷ Vladimir Putin Ukraine ವಿರುದ್ಧ ಯುದ್ಧ ಘೋಷಣೆಯನ್ನೇ ಮಾಡಿಬಿಟ್ರು. ಹೀಗೆ ಇಡೀ ಜಗತ್ತು ಮತ್ತೆ ಯುದ್ಧದ ಕೂಪದಲ್ಲಿ ನರಳುವಂತಾಯಿತು. ಈ ಯುದ್ಧ ಇದೀಗ ಎರಡನೇ ವರ್ಷ ಪೂರೈಸಿದೆ. ರಣಕಹಳೆ ಮೊಳಗಿಸಿದ್ದ ಪುಟಿನ್. ಹೌದು, ಮೊದಲೇ ಹೇಳಿದಂತೆ Russia ದ ಅಧ್ಯಕ್ಷ ಪುಟಿನ್ ಎರಡು ಸಾವಿರದ ಇಪ್ಪತ್ತೆರಡರ ಫೆಬ್ರವರಿ ಇಪ್ಪತ್ತರಂದು Ukraine ವಿರುದ್ಧ ಯುದ್ಧವನ್ನ ಘೋಷಣೆ ಮಾಡಿದ್ರು. Russia ಸೇನಾಧಿಕಾರಿಗಳ ಜೊತೆಯಲ್ಲಿ ಮಹತ್ವದ ಮಾತುಕತೆಯನ್ನ ನಡೆಸಿ ಕೆಲವೇ ಕ್ಷಣದಲ್ಲಿ ಯುದ್ಧ ಘೋಷಣೆ ಮಾಡಿದ್ರು ಪುಟಿನ್. ಈ ಮೂಲಕ ಶತ್ರುವಿನ ಸಾವಿಗೆ ಪಣ ತೊಟ್ಟರು ಪುಟಿನ್. ನೋಡ ನೋಡ್ತಲೇ ಯುದ್ಧ ಕೈಮೀರ್ತಾ ಇದ್ದು, ಈಗಾಗಲೇ Ukraine ಜನರು ತುತ್ತು ಅನ್ನಕ್ಕೂ ಪರದಾಡುವ ಸ್ಥಿತಿ ನಿರ್ಮಾಣ ಆಗಿದೆ. ಹೀಗಿದ್ರೂ ಕೂಡ Russia ದ ಕಡೆಯಿಂದಾಗ್ಲಿ ಅಥವಾ Ukraine ಕಡೆಯಿಂದಾಗ್ಲಿ ಯುದ್ಧ ನಿಲ್ಲಿಸುವ ಮಾತುಕತೆ ಆರಂಭ ಆಗಿಲ್ಲ. ಹೀಗಾಗಿ ಈ ಯುದ್ಧ ಮೂರನೇ ಮಹಾಯುದ್ಧದ ರೂಪವನ್ನ ಪಡೆಯುವಂತಹ ಭಯ ಆವರಿಸಿದೆ. ನಾಲ್ಕು ಲಕ್ಷ ಕೋಟಿ ರೂಪಾಯಿ ಸಹಾಯ. ಈಗಿನ ಸ್ಥಿತಿ ಗಮನಿಸಿದ್ರೆ ಅಮೆರಿಕ ಪರೋಕ್ಷವಾಗಿ Russia ವಿರುದ್ಧ ಯುದ್ಧವನ್ನು ನಡೆಸ್ತಾ ಇರುವಂತೆ ಕಾಣ್ತಾ ಇದೆ. Ukraine ವಿರುದ್ಧ Russia ಸೇನೆ ಯುದ್ಧ ಸಾರಿ ಏಳ್ನೂರ ಇಪ್ಪತ್ತೊಂಬತ್ತು ದಿನಗಳು ಕಳೆದಿದೆ. ಹೀಗೆ ಕಳೆದ ಎರಡು ವರ್ಷದಲ್ಲಿ ಅಮೆರಿಕದಿಂದ ನಾಲ್ಕು ಲಕ್ಷ ಕೋಟಿ ರೂಪಾಯಿಗೂ ಹೆಚ್ಚು ಸಹಾಯವನ್ನ Ukraine ಸೇನೆ ಪಡೆದಿದೆ. ಇದು ಸಾಲದು ಎಂಬಂತೆ ಭಯಾನಕ ಅಸ್ತ್ರಗಳ ರಾಶಿಯನ್ನೇ ಕಳುಹಿಸಿಕೊಟ್ಟಂತಹ ಅಮೆರಿಕ Russia ವಿರುದ್ಧ ಪರೋಕ್ಷ ಹೋರಾಟವನ್ನ ನಡೆಸ್ತಾ ಇದೆ. ಇವರಿಬ್ಬರ ತಿಕ್ಕಾಟಕ್ಕೆ ಇದೀಗ Ukraine ಬಾಲ ಮುದುಡಿ ಹೋಗಿದೆ. ವಿಶ್ವಸಂಸ್ಥೆಗೆ ಇದು ತಲೆನೋವಾಗೋಗಿದೆ. Russia ಹಾಗೆ Ukraine ಯುದ್ಧ ವಿಶ್ವಸಂಸ್ಥೆಗೆ ಕೂಡ ದೊಡ್ಡ ತಲೆನೋವು ತರ್ತಾ ಇದೆ. ಯಾಕಂದ್ರೆ ಹೀಗೆ ಬಿಟ್ರೆ ಇವರಿಬ್ಬರ ಕಿತ್ತಾಟ ಮುಂದೆ ಭಾರಿ ದೊಡ್ಡ ವಿನಾಶ ಸೃಷ್ಟಿ ಮಾಡಬಹುದು. ಎಲ್ಲದಕ್ಕಿಂತ ಹೆಚ್ಚಾಗಿ Russia ಹಾಗೆ Ukraine ಯುದ್ಧ ಶುರುವಾದ ನಂತರ ಜಗತ್ತಿನಲ್ಲಿ ಭಾರಿ ದೊಡ್ಡ ಬಿರುಕು ಕಾಣಿಸಿದೆ. ಒಂದ್ ಕಡೆ Russia ಬೆಂಬಲಿತ ರಾಷ್ಟ್ರಗಳು ಒಗ್ಗೂಡಿವೆ. ಇದೇ ಸಮಯದಲ್ಲಿ ಅಮೆರಿಕ ಪರವಾಗಿ ಇರುವಂತಹ ದೇಶಗಳು ಸೇರ್ಕೊಂಡಿವೆ. ಹೀಗೆ ಇಬ್ರು ಸೇರಿ ಮತ್ತೊಂದು ಮಹಾಯುದ್ಧವನ್ನ ಮಾಡಿಬಿಟ್ರೆ, ಮೂರನೇ ಮಹಾಯುದ್ಧ ನಡೆದು ಬಿಟ್ರೆ ಅನ್ನುವಂತಹ ಭಯ ಈಗ ವಿಶ್ವಸಂಸ್ಥೆಗೆ ಕಾಡತೊಡಗಿದೆ. ಇದನ್ನೆಲ್ಲ ನೋಡ್ತಾ ಇದ್ರೆ ಮನುಷ್ಯ ಒಂದನೇ ಮಹಾಯುದ್ಧ ಹಾಗೂ ಎರಡನೇ ಮಹಾಯುದ್ಧದ ಬಳಿಕ ಬುದ್ಧಿಯನ್ನ ಕಲ್ತಿಲ್ಲ ಅಂತ ಕಾಣ್ತದೆ. ಹೀಗಾಗಿ ಮೂರನೇ ಮಹಾಯುದ್ಧ ನಡೆಯುತ್ತೆ ಅನ್ನುವಂತಹ ಮಾತು ಕೂಡ ಕೇಳಿ ಬರ್ತಾ ಇವೆ. ಈ ತಿಕ್ಕಾಟಗಳ ನಡುವೆ ಜಾಗತಿಕ ಆರ್ಥಿಕತೆಯು ಹಳ್ಳ ಹಿಡಿತಾ ಇದೆ. ಅದರಲ್ಲೂ ಕೂಡ ಅಮೆರಿಕ ಮತ್ತು ಅದರ ಮಿತ್ರ ದೇಶಗಳು ಈಗ ಆರ್ಥಿಕ, ಸಾಮಾಜಿಕ ಸಮಸ್ಯೆ ಎದುರಿಸ್ತಾ ಇವೆ. ಹೀಗಾಗಿ ಆದಷ್ಟು ಬೇಗ Russia ಹಾಗೆ Ukraine ಯುದ್ಧ ನಿಲ್ಲಿ ಎಂಬುದೇ ಜಗತ್ತಿನಲ್ಲಿ ಜನರ ಬಯಕೆಯಾಗಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ ಇಂಟರ್ನ್ಯಾಷನಲ್ ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.